ಸೋಮಣ್ಣ ದುಂಡಪ್ಪ ದನಗೊಂಡವರ ಚಿರಂಜೀವ ಸಿದ್ದು ಸೋಮಣ್ಣ ದನಗೊಂಡ ಶಾಲಾ ಶಿಕ್ಷಕರು, ಇವರಿಂದ ಒಂದು ಗಾಯನ.
ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹರ ಓಂ ಶಾಂತಿ ಶಾಂತಿ ಶಾಂತಿ. ನನ್ನೂರಿನಲ್ಲಿ ಇಂತಹ ವೇದಿಕೆಯಲ್ಲಿ ನಾನು ಮಾತಾಡುತ್ತಿರೋದು ಇದೇ ಮೊದಲನೇ ಸಲ. ಎಲ್ಲ ಹಿರಿಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಜ್ಞಾನಯೋಗಿ ಪರಮಪೂಜ್ಯ ಅಪ್ಪಾಜಿಯವರಿಗೆ ಕೂಡ ನಮಸ್ಕರಿಸುತ್ತಾ, ಇಲ್ಲಿ ಆಗಮಿಸತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ಹೇಳಿ, ಇವತ್ತು ನನಗೆ ತುಂಬ ಖುಷಿಯಾದ ವಿಚಾರ, ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ನಾಳೆ ರಾತ್ರಿ ನಾವು ಹೋಗ್ತಾ ಇದ್ದೀವಿ. ನಾಡದು ಬೀದರ್ನಲ್ಲಿ ಅದು ಕರ್ನಾಟಕ ಸರ್ಕಾರದಿಂದ ಕೊಡ್ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಗೆ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಹಾಗೆ ಈ ವರ್ಷದ ವಿಜಯಪುರ ಜಿಲ್ಲೆಯಿಂದ ನಮ್ಮ ತಂದೆಯವರು ಆಯ್ಕೆಯಾಗಿದ್ದಾರೆ. ಸೊ ಇದಕ್ಕೆ ನನ್ನ ತಂದೆಯವರಿಂದ ನಾನು ಚಿಕ್ಕಂದಿನಿಂದ ಕೇಳಿರ್ತಕ್ಕಂಥ ಕಥೆಗಳನ್ನ ಅವರು ಹೇಳ್ತಿದ್ರು. ನಾನು ಸಿದ್ದೇಶ್ವರ ಅಪ್ಪಾಜಿಯವರ ಮನೆಯಲ್ಲಿ ನಾನು ಆಡ ಕಾಯ್ತಿದ್ದೆ ಅಂತ ಹೇಳಿ. ಬಹುಶಃ ನಾನು ಪ್ರತಿನಿತ್ಯ ಹೋದಾಗ ಮುತ್ತವ್ರು ನಾವು ನೋಡಿಲ್ಲ, ಹೋಗಪ್ಪ ಮುತ್ತವ್ರು, ಅವ್ರು ಪ್ರತಿದಿನ ಒಂದ್ ಏನಾರ ತಿಲ್ಲಕ್ ಕೊಡ್ತಿದ್ರು ಅಂತ. ಬಹುಶಃ ಅವ್ರು ಇಷ್ಟು ಎತ್ತರಕ್ಕೆ ಬೆಳಿಲಕ್ಕ ಕಾರಣನೇ ಈ ಮನೆಯ ಅನ್ನ ಅಂತ ಹೇಳಿ ನನಗ ವೈಯಕ್ತಿಕವಾಗಿ ಅನಿಸ್ತಾ ಇದೆ. ಸೊ ನಾವು ಈ ಜಗತ್ತಿನಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಕರ್ನಾಟಕದೊಳಗೆ ಚಾಮರಾಜನಗರ ಜಿಲ್ಲೆ ಬಿಟ್ರೆ ಎಲ್ಲಾ ಜಿಲ್ಲೆಯಲ್ಲಿ ನಾವು ಕಾರ್ಯಕ್ರಮ ಮಾಡಿವಿ. ಮಹಾರಾಷ್ಟ್ರದ ಮುಂಬೈ, ಪುಣಾವರೆಗೂ ಕಾರ್ಯಕ್ರಮ ಮಾಡಿವಿ. ಡೆಲ್ಲಿನಲ್ಲಿ 15 ದಿವಸ ನಾನು ಕಲ್ಚರಲ್ ರಿಸೋರ್ಸ್ ಪರ್ಸನ್ ಆಗಿ ಕೆಲಸ ಮಾಡಿ, ಬಟ್ ಅಲ್ಲೆಲ್ಲ ಸನ್ಮಾನ ಮಾಡಿದ, ಸಾಕಷ್ಟು ಸನ್ಮಾನಗಳು ತಗೊಂಡಿವಿ. ಅವೆಲ್ಲವೂ ಕೂಡ ಒಂದು ತಕ್ಕಡಿಯಲ್ಲಿ ಹಾಕಿದ್ರೆ ಇವತ್ತಿನ ಸನ್ಮಾನ ಐತಲ್ಲ, ಇದು ಹೆಚ್ಚಿಗೆ ತೂಕ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ಅಂತಹ ಜಗತ್ತಿಗೆ ನಡೆದಾಡುವ ದೇವರು, ಮಾತನಾಡುವ ದೇವರು, ಶತಮಾನದ ಅಲ್ಲ ಸಹಸ್ರಮಾನದ ಸಂತರು ಜನಿಸಿರ್ತಕ್ಕಂಥ ಈ ಪುಣ್ಯ ಭೂಮಿಯಲ್ಲಿ ನಾವು ಇವತ್ತು ಈ ಸತ್ಸಂಗದಲ್ಲಿ ಪಾಲ್ಗೊಂಡಿರೋದು ತುಂಬಾ ಖುಷಿಯಾದ ವಿಚಾರ. ನಾನು ಮಾತುಗಳನ್ನ ಒಂದು 10 ನಿಮಿಷ ಸಮಯ ತಗೋತೀನಿ, ಆಮೇಲೆ ಒಂದ್ ಎರಡು ಹಾಡುಗಳನ್ನ ಹಾಡ್ತೀನಿ. ನಾನು ಎಲ್ಲೇ ಹೋದ್ರೂ ಕೂಡ ಪ್ರಾರ್ಥನೆ ಗೀತೆಯನ್ನ ಹಾಡ್ರಿ ಅಂತ ಹೇಳಿ ಕರೆದ್ರಂದ್ರ ಫಸ್ಟಿಗೆ ನನ್ನ ಅಪ್ಪಾಜಿ ಕುರಿತಾಗೆ ಒಂದು ಪ್ರಾರ್ಥನೆ ಗೀತೆಯನ್ನ ಹಾಡ್ತೀನಿ. ಅದು ಯಾವ ಹಾಡಪ್ಪ ಅಂದ್ರೆ, ಕಂಡೇ ಕಂಡೇ ನಾ ಕಂಡೇ ದೇವರಿಗೆ ದೇವ ಮಹಾದೇವರ ಕಂಡೆ. ನನ್ನ ಭಾಗ್ಯದ ದೇವರು ಗುರು ಸಿದ್ದೇಶ್ವರರು. ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡರು. ದೇವರಿಗೆ ದೇವ ಮಹಾದೇವರ ಕಂಡೆ, ದೇವರಿಗೆ ದೇವ ಮಹಾದೇವರ ಕಂಡೆ. ಕಾಣದ ಕೈಲಾಸ ನಾ ನೋಡಿಲ್ಲ, ನೋಡದ ದೇವರಿಗೆ ನಾ ಹೋಗಿಲ್ಲ. ಕಾಣದ ಕೈಲಾಸ ನಾ ನೋಡಿಲ್ಲ, ನೋಡದ ದೇವರಿಗೆ ನಾ ಹೋಗಿಲ್ಲ. ಕಣ್ಮುಂದೆ ಕಾಣುವ ಕಾರುಣ್ಯ ತುಂಬಿರುವ, ಕಣ್ಮುಂದೆ ಕಾಣುವ ಕಾರುಣ್ಯ ತುಂಬಿರುವ ನನ್ನ ಭಾಗ್ಯದ ದೇವರು ಗುರು ಸಿದ್ದೇಶ್ವರರು. ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡರು. ದೇವರಿಗೆ ದೇವ ಮಹಾದೇವರ ಕಂಡೆ, ದೇವರಿಗೆ ದೇವ ಮಹಾದೇವರ ಕಂಡೆ. ಆಧ್ಯಾತ್ಮ ಒಂದು ಕಣ್ಣು, ಜ್ಞಾನ ಮಾರ್ಗ ಒಂದು ಕಣ್ಣು, ಆಧ್ಯಾತ್ಮ ಒಂದು ಕಣ್ಣು, ಜ್ಞಾನ ವೈರಾಗ್ಯ ಒಂದು ಕಣ್ಣು. ಈ ಮೂರು ಕಣ್ಣುಗಳ ಅರಿತಿರುವ ನನ್ನ ಭಾಗ್ಯದ ದೇವರು ಗುರು ಸಿದ್ದೇಶ್ವರರು. ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡರು. ದೇವರಿಗೆ ದೇವ ಮಹಾದೇವರ ಕಂಡೆ, ದೇವರಿಗೆ ದೇವ ಮಹಾದೇವರ ಕಂಡೆ, ದೇವರಿಗೆ ದೇವ ಮಹಾದೇವರ ಕಂಡೆ. ನಾನು ಪ್ರತಿನಿತ್ಯ ಬೆಳಗ್ಗೆ 5 ಗಂಟೆಗೆ ವಾಕಿಂಗ್ ಹೋಗ್ಬೇಕಾದ್ರೆ ಪ್ರತಿನಿತ್ಯ ಅರ್ಧ ಗಂಟೆ, ಅರ್ಧ ತಾಸು ನನ್ನ ಅಪ್ಪಾಜಿಯವರ ಪ್ರವಚನ ಮೊಬೈಲಲ್ಲಿ ಹಚ್ಕೊಂಡೇ ನಾನು ವಾಕಿಂಗ್ ಮಾಡ್ತೀನಿ. ಯಾಕಂದ್ರೆ ಸಂಸಾರದಲ್ಲಿ ಶಾಂತಿ, ನೆಮ್ಮದಿ, ಸುಖ ನಮಗೆ ಸಿಗಬೇಕಾದ್ರೆ ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ಧನ, ಕನಕ, ಹೆಂಡ್ರು, ಮಕ್ಕಳು ಇದ್ರಲ್ಲಿ ಇಲ್ಲ. ನಾವು ಮಕ್ಕೊಂಡ್ರುಪ್ಲೆ ನಿದ್ದೆ ಹತ್ತಬೇಕು, ಉಂಡಿದ್ದೆಲ್ಲ ಕರಗಬೇಕು, ಅದು ನಿಜವಾದ ಆನಂದ. ಮಲ್ಕೊಂಡ್ರುಪ್ಲೆ ನಿದ್ದೆ ಬೇಕಾದಂತ ದೊಡ್ಡ ಶ್ರೀಮಂತರಿದ್ರು ನಿದ್ದೆ ಹತ್ತಲ್ಲ. ಆ ಅಪ್ಪಾಜಿಯವ್ರ ಮಾತು ಕೇಳ್ಬಿಟ್ರೆ ಸಾಕು, ನಾವು ಮೈ ಮರೆತು ಬಿಡ್ತೇವೆ, ತನ್ಮಯರಾಗ್ತೇವೆ. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಅವ್ರ ಮಾತಿನಲ್ಲಿದೆ. ಯಾವುದೇ ಪ್ರಶ್ನೆಗೆ ಉತ್ತರ ಅಪ್ಪಾಜಿಯವ್ರ ಮಾತಿನಲ್ಲಿದೆ ಅಂತ ಹೇಳ್ತಾ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ವರ್ಣನಾತೀತ, ಅವರು ವರ್ಣನಾತೀತ, ಎಷ್ಟು ಹೇಳಿದ್ರು ಕಡಿಮೆನೆ ಅಂತ ಹೇಳ್ತಾ ಇವತ್ತಿನ ದಿನದ ಒಂದು ಮಹತ್ವದ ವಿಚಾರ ಹೇಳ್ತೀನಿ. ಇವತ್ತು ಫಾಲ್ಗುಣ ಮಾಸದ ನಮ್ಮ ಚಂದ್ರಮಾನ ಪಂಚಾಂಗ ಅಂತ ಹೇಳಿ ಕರಿತೇವಲ್ಲ, ಪಂಚಾಂಗ ಅಂದ್ರ 5 ಅಂಗಗಳಿಂದ ಪಂಚಾಂಗ ಆಗ್ಯದ. ಆ 5 ಅಂಗಗಳು ಯಾವಪ್ಪ ಅಂದ್ರ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ. ಇವು 5 ಅಂಗಗಳು ಕೂಡಿ ಪಂಚಾಂಗ ಆಗ್ತದೆ. ಆ ಪಂಚಾಂಗದ ಪ್ರಕಾರ 7 ವಾರಗಳದಾವ. ಇವತ್ತು ಫಾಲ್ಗುಣ ಮಾಸದ ಚಂದ್ರಮಾನದ ಪಂಚಾಂಗದ ಪ್ರಕಾರ ಇದು ನಮ್ಮ ಭಾರತೀಯ ಕೊನೆಯ ಹಬ್ಬ. ಈ ಹೋಳಿ ಹುಣ್ಣಿಮೆ ಏನದಲ್ಲ, ಹೋಳಿ ಕಾಮದಹನ, ಇದರ ಹಿನ್ನೆಲೆ ಏನಪ್ಪಾ ಅಂದ್ರೆ, ಪೌರಾಣಿಕದ ಕಥೆಯಲ್ಲಿ ಒಂದು ಕಥೆ ಏನಿದೆ ಅಂದ್ರೆ, ಈ ಹೋಳಿ ಹುಣ್ಣಿಮೆ ಹಿನ್ನೆಲೆ ಏನಿದೆ ಅಂದ್ರೆ, ತಾರಕಾಸುರ ಅಂತ ಹೇಳಿ ಒಬ್ಬ ರಾಕ್ಷಸ ರಾಜ. ಆ ತಾರಕಾಸುರ ಶಿವನಿಂದ ಒಂದು ವರವನ್ನು ಪಡೆದಿರ್ತಾನೆ. ಏನಪ್ಪಾ ಅಂದ್ರೆ, ನನಗೆ ಯಾರಿಂದಲೂ ಮರಣ ಆಗ್ಬಾರ್ದು, ಒಂದ್ ವೇಳೆ ನನಗೆ ಮರಣ ಸಂಭವಿಸಬೇಕಾದ್ರೆ ಆ ಪರಮಾತ್ಮನಿಂದ ಜನಿಸಿದ ಮಗನಿಂದಲೇ ನನಗೆ ಮರಣ ಆಗ್ಬೇಕು ಅಂತ ಹೇಳಿ ಬ್ರಹ್ಮನಿಂದ ವರವನ್ನು ಪಡೆದಿರ್ತಾನು. ಯಾರಪ್ಪ ಅಂದ್ರೆ ತಾರಕಾಸುರ. ತಾರಕಾಸುರ ರಾಜ ಇದನ್ನ ಯಾಕೆ ಪಡೆದಿರ್ತಾನಪ್ಪ ಅಂದ್ರೆ, ಇದಕ್ಕಿಂತ ಮುಂಚೆ ಪರಮಾತ್ಮನ ಸತಿಯಾಗಿರ್ತಕ್ಕಂಥ ಸತಿದೇವಿ ಅಂದ್ರೆ ದಕ್ಷ ಬ್ರಹ್ಮನ ಮಗಳು ಆ ಯಜ್ಞಕುಂಡದಾಗ ಹಾರಿ ತಾನು ಆತ್ಮಹತ್ಯೆ ಆಹುತಿ ಕೊಟ್ಟಿರ್ತಾನ. ಯಾವ ಕಾರಣಕ್ಕಾಗಿಪ್ಪ ಅಂದ್ರೆ, ದಕ್ಷ ಬ್ರಹ್ಮ ದೊಡ್ಡ ಯಜ್ಞ ಮಾಡಿರ್ತಾನ, ಎಲ್ಲರನ್ನೂ ಆಹ್ವಾನ ಕೊಟ್ಟಿರ್ತಾನ. ಅಳಿಯನಾಗಿರ್ತಕ್ಕಂಥ ಪರಮಾತ್ಮ ಮತ್ತು ಮಗಳಾಗಿರ್ತಕ್ಕಂಥ ಸತಿದೇವಿಗೆ ಆಹ್ವಾನ ಕೊಟ್ಟಿರ್ದಿಲ್ಲ. ನಮ್ಮಪ್ಪ ದೊಡ್ಡ ಯಜ್ಞ ಮಾಡ್ಯಾನ, ಹೋಗು ನಡ್ರಿ ಪತಿದೇವ ತಂದಾಗ, ಕರೀಲಾರ್ದೆ ನಾನು ಬರೋದಿಲ್ಲ ಅಂತ ಹೇಳಿ ಆ ಸತಿಗೆ ಆ ಪರಶಿವ ಹೇಳಿದ ತಕ್ಷಣ ನಾನು ಹೋಗ್ತೀನಿ ಅಂತ ಹೇಳಿ, ಹೆಣ್ಮಕ್ಳು ತವ್ರ ಮೇಲೆ ಮನಿ ಮೇಲೆ ಬಹಳ ಕಾಳಜಿ, ಕರೀಲಿಕ್ಕಂದ್ರು ಕೂಡ ಅಲ್ಲಿ ಹೋಗ್ತಾಳ. ಹೋದಾಗ ಆ ದಕ್ಷ ಬ್ರಹ್ಮ ಆಕೆಯನ್ನ ಕರೆಯಂಗಿಲ್ಲ, ಮಾತಾಡ್ಸಂಗಿಲ್ಲ. ಅವಾಗ ಕೋಪಗೊಂಡು ನಮ್ಮ ತಂದೆ ನನಗೆ ಇವತ್ತು ಎದಕ್ಕೂ ಮಾತಾಡ್ಸಲಿಲ್ಲ ಅಂತ ಹೇಳಿ ಆ ತನ್ನ ಶರೀರವನ್ನ ಆ ಯಜ್ಞಕುಂಡದಾಗ ಹಾರಿ ಆ ದೇಹ ತ್ಯಾಗವನ್ನು ಮಾಡಿಬಿಡ್ತಾಳೆ. ಇದೆಲ್ಲ ತಮಗೆ ಕಥೆ ಗೊತ್ತಿರ್ಬೋದು. ಅವಾಗ ಎಲ್ಲಾ ದೇವಾನುದೇವತೆಗಳು ಕೂಡ ಯುದ್ಧ ಮಾಡ್ಲಕ್ ಹೋಗ್ತಾರ, ಎಲ್ಲರೂ ಸೋಲ್ತಾರ. ದಕ್ಷ ಪ್ರಜಾಪತಿ ಕಡೆ ಬಹಳಷ್ಟು ದಂಡ ಇತ್ತು. ಅವಾಗ ಪರಶಿವ ಇದು ಎಲ್ಲರೂ ಬಂದು ಅವ್ರ ಮುಂದೆ ಹೇಳ್ತಾರ, ಹಿಂಗ ನಿಮ್ಮ ಸತಿಯಾದಂತ ಸತೀದೇವಿ ಯಜ್ಞಕುಂಡದಾಗ ಹಾರಿ ಪ್ರಾಣವನ್ನು ಕೊಟ್ಟಾಳಂದಾಗ ಪರಶಿವ ತನ್ನ ಜಡೆಯನ್ನು ಬೀಸಿ ಆ ಜಡೆಯಿಂದ ಒಂದು ಜಡೆಯಿಂದ ವೀರಭದ್ರ ಅವತಾರ ಹುಟ್ಟಿ ಬರ್ತದೆ. ವೀರಭದ್ರ ಅವತಾರದಿಂದ ಆ ದಕ್ಷ ಬ್ರಹ್ಮನ ವಧ ಆಗ್ತದೆ. ಅವಾಗ ದಕ್ಷ ಒಂದು ಹನಿ ರಕ್ತ ತೆಳಗ್ ಚೆಲ್ರ ಸಾವಿರ ಸಾವಿರ ದಕ್ಷಗಳು ಹುಟ್ಟು ಬರ್ತಾವ. ಮತ್ ಹೆಂಗ ಇನ್ನು ಮರ್ದನ ಹೆಂಗ್ ಮಾಡೋದು ಅಂತ ಹೇಳಿ ಮತ್ತೊಂದು ಜಡೆಯಿಂದ ಆ ಚೌಡೇಶ್ವರಿ ಹುಟ್ಟಿ ಬರ್ತಾಳ. ಚೌಡೇಶ್ವರಿ ನಾಲ್ಗಿಯನ್ನು ಚಾಚ್ತಾಳ. ಆ ನಾಲ್ಗಿ ಮೇಲೆ ಯುದ್ಧ ನಡೀತದ. ಆ ಒಂದು ಹನಿ ರಕ್ತ ಬಿದ್ರು ಆ ರಕ್ತವನ್ನೆಲ್ಲ ಆ ಚೌಡೇಶ್ವರಿ ದೇವಿ ಕುಡಿತಿರ್ತಾಳ. ಅವಾಗ ನಂಬಿ ನೆನಸುವೆ ನಡೆದಾಡೋ ದೇವರಿಗೆ, ಹಂಬಲಿಟ್ಟು ನಾ ನಂಬಿ ನೆನಸುವೆ ನಡೆದಾಡೋ ದೇವರಿಗೆ, ಪುಣ್ಯವಂತರಿಂದ ಪಾವನಾಯಿತು ಪುಣ್ಯ ಭೂಮಿ ಬಿಜ್ಜರಗಿ, ಪಾವನ ಕ್ಷೇತ್ರ ಬಿಜ್ಜರಗಿ, ಪಾವನ ಕ್ಷೇತ್ರ ಬಿಜ್ಜರಗಿ. ಹಂಬಲಿಟ್ಟು ನಾ ನಂಬಿ ನೆನಸುವೆ ನಡೆದಾಡೋ ದೇವರಿಗೆ, ಬಿಜ್ಜರಿಗೂರಗ ಗೌಡ ದಂಪತಿ ಇದ್ದರ ಜೋಡಾಗಿ, ಬಹಳ ದಿವಸ ತನ ಸಂತಾನ ಭಾಗ್ಯ ಇರಲಿಲ್ಲ ಅವರಿಗೆ. ಬಿಜ್ಜರಿಗೂರಗ ಗೌಡ ದಂಪತಿ ಇದ್ದರ ಜೋಡಾಗಿ, ಬಹಳ ದಿವಸ ತನ ಸಂತಾನ ಭಾಗ್ಯ ಇರಲಿಲ್ಲ ಅವರಿಗೆ. ಹೋಗ್ಯಪ್ಪ ಮುತ್ಯ ಭೂತಾಳ ಸಿದ್ಧನ ಮುಂದ ಹಿಡಿತಿದ್ರ ದೀವಟಿಗಿ. ಹೋಗ್ಯಪ್ಪ ಮುತ್ಯ ಭೂತಾಳ ಸಿದ್ಧನ ಮುಂದ ಹಿಡಿತಿದ್ರ ದೀವಟಗಿ. ಅಮೋಘ ಸಿದ್ಧ ಮೆಚ್ಚಾರ ಹೋಗ್ಯಪ್ಪ ಗೌಡರ ಭಕ್ತಿಗಿ, ಕೇಳರಿ ಗೌಡರ ಭಕ್ತಿಗಿ, ಕೇಳರಿ ಗೌಡರ ಭಕ್ತಿಗಿ. ಸಂಗಮ್ಮ ತಾಯಿ ಕನಸಲ್ಲಿ ಮನೆ ದೇವರು ಬಂದರ ನಿಜವಾಗಿ, ನನ್ನ ಪಲ್ಲಕ್ಕಿ ಮುಂದ ಬೆಳಕ ಹಚ್ಚುವುದಕ್ಕಾಗಿ ಹಿಡದೀರಿ ದೇವಟಗೆ. ಸಂಗಮ್ಮ ತಾಯಿ ಕನಸಲ್ಲಿ ಮನೆ ದೇವರು ಬಂದರ ನಿಜವಾಗಿ, ನನ್ನ ಪಲ್ಲಕ್ಕಿ ಮುಂದ ಬೆಳಕ ಹಚ್ಚುವುದಕ್ಕಾಗಿ ಹಿಡದೀರಿ ದೇವಟಿಗೆ. ಜಗತ್ತಕ್ಕ ಜ್ಞಾನದ ಬೆಳಕ ನೀಡುವಂತ ಕೊಡತೀನಿ ಮಗನಿಗೆ. ಜಗತ್ತಕ್ಕ ಜ್ಞಾನದ ಬೆಳಕ ನೀಡುವಂತ ಕೊಡತೀನಿ ಮಗನಿಗೆ. ಮನಿ ದೇವರ ವರದಿಂದ ಸಿದ್ದಣ್ಣಗೌಡ ಹುಟ್ಟಿ ಬಂದನ ಮಗನಾಗಿ. ದಂಪತಿ ಮನದಾಗ ಖುಷಿಯಾಗಿ, ದಂಪತಿ ಮನದಾಗ ಖುಷಿಯಾಗಿ. ಬಾಲ್ಯದಲ್ಲಿಯೇ ಲೀಲೆ ತೋರುತ್ತ ಆಗ್ಯಾರು ವೈರಾಗಿ. ಸನ್ಯಾಸಿ ಮಠದಲ್ಲಿ ಜಪತಪ ಮಾಡುತ್ತ ಬೆಳೆದಾರು ಹಠಯೋಗಿ. ಬಾಲ್ಯದಲ್ಲಿಯೇ ಲೀಲೆ ತೋರುತ್ತ ಆಗ್ಯಾರು ವೈರಾಗಿ. ಸನ್ಯಾಸಿ ಮಠದಲ್ಲಿ ಜಪತಪ ಮಾಡುತ್ತ ಬೆಳೆದಾರು ಹಠಯೋಗಿ. ಬ್ರಹ್ಮಾನಂದ ಗುರುಗಳು ಪ್ರವಚನಕ್ಕ ಬಂದಿದ್ರು ಬಿಜ್ಜರಿಗೂರಿಗೆ. ಬ್ರಹ್ಮಾನಂದ ಗುರುಗಳು ಪ್ರವಚನಕ್ಕ ಬಂದಿದ್ರು ಬಿಜ್ಜರಿಗೂರಿಗೆ.
ಅವರ ಪ್ರಭಾವದಿಂದ ಮನೆ ಮಠ ತೊರೆದು ಆಗ್ಯರು ಮಹಾಯೋಗಿ. ಶರಣರಿಗೆ ಹೆಚ್ಚಿನ ಶರಣಾಗಿ, ಶರಣರಿಗೆ ಹೆಚ್ಚಿನ ಶರಣಾಗಿ. ಕಠಿಣ ತಪಸ್ಸು, ಸರಳ ಜೀವನ, ಜೇಬಿಲ್ದ ಬಿಳಿಯಂಗಿ, ನಿಮ್ಮ ಹತ್ತಿರ ಯಾವತ್ತೂ ಸುಳಿಲಿಲ್ಲ ಆರು ಮಂದಿ ಅಕ್ಕ ತಂಗಿ. ಕಠಿಣ ತಪಸ್ಸು, ಸರಳ ಜೀವನ, ಜೇಬಿಲ್ದ ಬಿಳಿ ಅಂಗಿ, ನಿಮ್ಮ ಹತ್ತಿರ ಯಾವತ್ತೂ ಸುಳಿಲಿಲ್ಲ ಆರು ಮಂದಿ ಅಕ್ಕ ತಂಗಿ. ನಿಮ್ಮ ಕರುಣೆಯಿಂದ ನಮ್ಮ ಭಾಗಕ್ಕೆಲ್ಲ ಹರಿದು ಬಿಟ್ಟಳ ಗಂಗಿ. ನಿಮ್ಮ ಕರುಣೆಯಿಂದ ನಮ್ಮ ಭಾಗಕ್ಕೆಲ್ಲ ಹರಿದು ಬಿಟ್ಟಳ ಗಂಗಿ. ನಿಮ್ಮಂತ ದೇವರನ್ನ ಕಳಕೊಂಡು ನಾವೆಲ್ಲ ಹೆಂಗಿರಬೇಕ ನುಂಗಿ, ನನ್ನಪ್ಪ ಹೆಂಗಿರಬೇಕು ನುಂಗಿ, ನನ್ನಪ್ಪ ಹೆಂಗಿರಬೇಕು ನುಂಗಿ. ಹೇಳುವುದಿರಿ ನೀವೇನೆ ನಿಜ ಯೋಗಿ, ಹೇಳುವುದೆಲ್ಲ ಹೇಳಿಬಿಟ್ಟಿರಿ ಜಗದನ ಜನರಿಗೆ. ಆಡಿದಂತೆಯೇ ನಡೆದುಕೊಂಡಿರಿ ನೀವೇನೆ ನಿಜ ಯೋಗಿ. ಪ್ರಶಸ್ತಿ ಬಹುಮಾನ ಹೊಗಳಿಕೆ ಹಿಂದೆ ಹರಿಯಾದ ನಿಜ ತ್ಯಾಗಿ. ಪ್ರಶಸ್ತಿ ಬಹುಮಾನ ಹೊಗಳಿಕೆ ಹಿಂದ ಹರಿಯದ ನಿಜ ತ್ಯಾಗಿ. ನೀವು ಹೇಳಿದಂತೆ ನಡೆಯೋದೇ ಗೌರವ, ಅರ್ಪಣೆ ನಿಮಗಾಗಿ ನನ್ನಪ್ಪ, ಅರ್ಪಣೆ ನಿನಗಾಗಿ ನನ್ನಪ್ಪ, ಅರ್ಪಣೆ ನಿಮಗಾಗಿ. ಭಾಸ್ಕರಾಚಾರ್ಯ ಹುಟ್ಟಿದ ಊರು ನಮ್ಮದು ಬಿಜ್ಜರಗಿ. ಜಗ್ಗಿನ ಗೌಡ ಬುಳ್ಳಣ್ಣ ವರುವಾದ ಡೊಳ್ಳಿನ ಮ್ಯಾಳಿಗೆ, ಡೊಳ್ಳಿನ ಹಾಡಿಗೆ ಬಿಜ್ಜರಗಿ ಸೋಮನಿಂಗ ಜಗದಾಗ ಹೆಸರಾಗಿ. ಸಿದ್ದಣ್ಣ ಮಾಸ್ತರ ಸಾಕಷ್ಟು ಪದಗಳು ಬರದರು ಶಿರಬಾಗಿ. ಅಪ್ಪಾಜಿ ಪಾದಕ ಶಿರಬಾಗಿ, ಅಪ್ಪಾಜಿ ಪಾದಕ ಶಿರಬಾಗಿ, ಅಪ್ಪಾಜಿ ಪಾದಕ ಶಿರಬಾಗಿ. ಧನ್ಯವಾದ. ಅವಕಾಶಕ್ಕೆ ಮತ್ತೊಮ್ಮೆ ಎಲ್ಲ ಪೂಜ್ಯರಿಗೆ, ಗುರು ಹಿರಿಯರಿಗೆ ನನ್ನ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿವರೆಗೆ ತಮ್ಮ ಗಾನ ಸುದೆಯನ್ನು ಹರಿಸಿ ನಮ್ಮ ಮನ ಪುಳಕಿತಗೊಳಿಸಿದ್ದಕ್ಕಾಗಿ ಶ್ರೀ ಸಿದ್ದಣ್ಣ ದನಗೊಂಡಿಯವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಮೊದಲಿಗೆ ನಮನಾಂಜಲಿ, ನಂತರ ಅಪ್ಪಾಜಿಯವರ.